ನಮಸ್ಕಾರ ಬಂಧುಗಳೇ, ತುಮಕೂರಿನಿಂದ ಚಂದ್ರು. ಇವತ್ತು ಸಂಜೆ ಬಹುಶಃ 7:15 7:20ರ ಸಮಯ. ಸಾಧಾರಣ ಮಳೆ ಆಗ್ತಾ ಇದೆ, ಅಂತ ದೊಡ್ಡ ಮಳೆ ಏನಿಲ್ಲ. ಏನೋ ಬರೋ ಮೂಮೆಂಟ್ ನೋಡಿದೆ, ಮೋಸ್ಟ್ಲಿ ಬಹುಶಃ ಚೆನ್ನಾಗಿ ಬರ್ಬೋದು ಅನಿಸುತ್ತೆ ಮಳೆ. ಸದ್ಯಕ್ಕೆ ಅಷ್ಟೊಂದು ದೊಡ್ಡ ಮಳೆ ಏನಿಲ್ಲ, ಸಾಧಾರಣ ಮಳೆ ಆಗ್ತಾಯಿದೆ. ಜನರು ತಂಪಾಗ್ಬೋದು, ತಂಪಾಗಿರ್ಬೋದು, ಆನಂದವಾಗಿರ್ಬೋದು. ಓಡಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು, ಆದರೂ ಪರವಾಗಿಲ್ಲ. ಮಳೆರಾಯ ಕೈ ಕೊಡಬಾರ್ದು. ಮಳೆರಾಯ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ. ಬೇಸಿಗೆ ಬಂದೇ ಬರ್ತಾ ಇರುತ್ತೆ, ಸೂರ್ಯ ಬಂದೇ ಬರ್ತಾ ಇರ್ತಾನೆ, ಚಂದ್ರ ಬಂದೇ ಬರ್ತಾ ಇರ್ತಾರೆ. ಮಳೆರಾಯ ಬರೋದು ತುಂಬ ಕಡಿಮೆ. ಈಗಿನ ವಾತಾವರಣ ನೋಡಿದರೆ, ಈಗಿನ ಪರಿಸ್ಥಿತಿ ನೋಡಿದರೆ ಮಳೆರಾಯನೂ ಕೂಡ ಸಿಟ್ಕೊಂಡ್ಬಿಟ್ಟಿದ್ದಾನೆ. ಮಳೆರಾಯ ಬರಬೇಕು ಅಂತಂದರೆ ಪ್ರಾಣಿ, ಪಕ್ಷಿ, ಮರ, ಗಿಡ ಇವುಗಳಿಗೆ ಮಾತ್ರ ಮಳೆರಾಯನ ಆಶೀರ್ವಾದ ಇರುತ್ತೆ ಅಷ್ಟೇ. ನಾವು ಅವುಗಳ ಜೊತೆಯಲ್ಲಿ, ಅವುಗಳ ಕೆಳಭಾಗದಲ್ಲಿದ್ದು ಆ ಮಳೆಯ ಆಶೀರ್ವಾದನ ತಗೊತಾ ಇದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಮನುಷ್ಯನ ನೋಡಿ ಮಳೆ ಬರ್ತೈತೆ ಅಂದರೆ ನಾವು ಯಾವುದನ್ನು ಕೂಡ ಅಂದ್ಕೊಳ್ಳಬಾರ್ದು, ಹೇಳಬಾರ್ದು. ಏಕೆಂತಂದರೆ ನಾವೆಲ್ಲ ಅಂಥ ಧರ್ಮಾತ್ಮರೇನಿಲ್ಲ ಪ್ರಪಂಚದ ಮೇಲೆ. ಶೇಕಡವಾರು ತಗೊಂಡ್ರೆ ಎಲ್ಲೋ ಮಹಾನುಭಾವರು ಸಿಕ್ಕೋದು ತುಂಬ ಕಡಿಮೆ. ಮಾತೆತ್ತಿರ ಭ್ರಷ್ಟಾಚಾರ, ಮಾತೆತ್ತಿರ ಭ್ರಷ್ಟಾಚಾರ, ಮಾತೆತ್ತಿರ ಭ್ರಷ್ಟಾಚಾರ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಇಲ್ಲವೇ ಇಲ್ಲ ಉದ್ಯೋಗ ಸ್ಥಿತಿಯಲ್ಲಿ. ಎಲ್ಲ ಕಡೆಯೂ ಕಚೇರಿಗಳಿಗೆ ಹೋದರೂ ಅದೇನೆ, ಹೊರಗಡೆ ಹೋದರೂ ಅಷ್ಟೇ, ಒಳಗಡೆ ಹೋದರೂ ಅಷ್ಟೇ, ಈ ಸ್ಥಿತಿಗೆ ಬಂದಿದೆ. ಮಳೆರಾಯನೂ ಕೂಡ ಅದಕ್ಕೆ ಮಾಡ್ತೀನಿ ತಡಿ ಅಂತ ಹೇಳ್ತಾ ಇರ್ತಾನೆ ಅಷ್ಟೇ. ನೋಡಿ, ಪ್ರಕೃತಿ ಮುಂದೆ ಯಾವನು ಶ್ರೀಮಂತನಲ್ಲ, ಯಾವನು ದರ್ಪ ಅಲ್ಲ, ಯಾವನು ಕಿಂಗ್ ಮೇಕರ್ ಅಲ್ಲ ಬಂಧುಗಳೇ. ಆದ್ದರಿಂದ ನಾವು ಪ್ರಕೃತಿಗೆ ಭಾಳ ಗೌರವ ಕೊಡಬೇಕು. ನೋಡಿ, ಪ್ರಕೃತಿ ಚೆನ್ನಾಗಿತ್ತು ಅಂತ.